ನಮಸ್ಕಾರ, ಸಂಜೆ ಸಮಾಚಾರ ಬುಲೆಟಿನ್ಗೆ ಸ್ವಾಗತ. ನಾನು ಸ್ಮಿತಾ. ನನ್ನ ಪ್ರಾಣ ಬಿಡ್ತೇನೆ, ನಮ್ಮ ಗ್ರಾಮದ ಜಾಗ ಬಿಡುವುದಿಲ್ಲ ಅಂತ ಸರ್ಕಾರದ ವಿರುದ್ಧವಾಗಿ ಮಾಜಿ ಶಾಸಕ ಮಸಾಲಾ ಜಯರಾಮ್ ಆಕ್ರೋಶ ಭರಿತರಾಗಿದ್ದಾರೆ. ಬ್ರೇಕಿಂಗ್ ಲಭ್ಯ ಆಗ್ತಾ ಇದೆ. ನನ್ನ ಪ್ರಾಣ ಬಿಡ್ತೇನೆ, ನಮ್ಮ ಗ್ರಾಮದ ಜಾಗ ಬಿಡುವುದಿಲ್ಲ ಅಂತ ಮಸಾಲಾ ಜಯರಾಮ್ ಇಲ್ಲಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. gubbi ತಹಶೀಲ್ದಾರ್ ಹಾಗೂ ಕಂದಾಯ ಅಧಿಕಾರಿ ವಿರುದ್ಧ ಗ್ರಾಮಸ್ಥರು ಆಕ್ರೋಶಗೊಂಡಿದ್ದಾರೆ. ನನ್ನ ಪ್ರಾಣ ಬಿಡ್ತೇನೆ, ನಮ್ಮ ಗ್ರಾಮದ ಜಾಗ ಬಿಡುವ ಮಾತೆ ಇಲ್ಲ. ಗುಬ್ಬಿಯಲ್ಲಿ ಮಾಜಿ ಶಾಸಕ ಮಸಾಲಾ ಜಯರಾಮ್ ಆಕ್ರೋಶ ಭರಿತವಾದಂತಹ ಮಾತುಗಳನ್ನ ಆಡಿದ್ದಾರೆ ಸರ್ಕಾರದ ವಿರುದ್ಧ. gubbi ತಹಶೀಲ್ದಾರ್ ಹಾಗೂ ಕಂದಾಯ ಅಧಿಕಾರಿ ವಿರುದ್ಧ ಗ್ರಾಮಸ್ಥರು ಇಲ್ಲಿ ಕಿಡಿಕಾರಿದ್ದಾರೆ. ಸುಮಾರು 200 ವರ್ಷಗಳಿಂದ ವಾಸವಿರುವ ಅಂಕಳಕೊಪ್ಪ ಗ್ರಾಮದ ಜನರು 200 ವರ್ಷಗಳಿಂದ ವಾಸವಿದ್ದ ಜಾಗವನ್ನ ಗುಂಡು ತೋಪು ಅಂತ ಅಧಿಕಾರಿಗಳು ಹೇಳಿದ್ದಾರೆ. ಇಲ್ಲಿ ಈ ಜಾಗವನ್ನ ನೀವು ತೆರವು ಮಾಡಬೇಕು, ಬಿಟ್ಕೊಡ್ಬೇಕು ಅಂತ ಇಲ್ಲಿ ಬೆದರಿಕೆ ಹಾಕಿದ್ದಾರಂತೆ ತಹಶೀಲ್ದಾರ್. ಅವೈಜ್ಞಾನಿಕವಾಗಿ ಸರ್ವೆ ಮಾಡಿ ನಮ್ಮ ಗ್ರಾಮದ ಜನರನ್ನ ಇಲ್ಲಿ ನಿದ್ದೆಗೆಡಿಸಿದ್ದಾರೆ. ವೈಜ್ಞಾನಿಕವಾಗಿ ಇವರು ಸರ್ವೆ ಮಾಡಿದ್ದರು ಅಂತಂದ್ರೆ ಅದು ನಮ್ಮ ಜಾಗ ಆಗ್ತಾ ಇತ್ತು. ಅವ್ರಿಗೆ ತಮಗೆ ಇಷ್ಟ ಬಂದಾಗ ಇಲ್ಲಿ ಜಾಗವನ್ನ ಮಾಡಿದ್ದಾರೆ. ಈ ಜಾಗಕ್ಕೆ ಗುಂಡು ತೋಪು ಯಾವ ಜಾಗ ಅಂತ ಈ ತರ ಮಾತುಗಳನ್ನ, ಉಡಾಫೆ ಮಾತುಗಳನ್ನ ಇಲ್ಲಿ ಆಡಿದ್ದಾರೆ ಅಂತ ಗ್ರಾಮಸ್ಥರು ಕಿಡಿಕಾರಿದ್ದಾರೆ. ಸರ್ಕಾರ ಹಾಗೂ ಅಧಿಕಾರಿಗಳ ವಿರುದ್ಧ ಮಾಜಿ ಶಾಸಕ ಮಸಾಲಾ ಜಯರಾಮ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಸಹಿತ ಅದು ಏನೋ ಬಗರುಕುಂದು ಮಂಜೂರು ಚೀಟಿಗಳು ಎಲ್ಲನೂ ಅಧಿಕಾರಿಗಳು ಕದ್ದವ್ರೆ, ಇಲ್ಲ ಯಾರು ಕದ್ದವ್ರೆ ಅಂತೇಳಿ ಸ್ಟೋರ್ ರೂಮ್ನೇ ಸೀಜ್ ಮಾಡಿದ್ರು. ಸೀಜ್ ಮಾಡಿ ತನಿಖೆ ಆಗಿ ನಮ್ಮಲ್ಲೂ ಸಹಿತ ಸುಮಾರು ಜನ ಅವಾಗೆಲ್ಲ ಈ ಗೋಲ್ಮಾಲ್ ಹಗರಣದಲ್ಲಿ ಜೈಲ್ಗೆ ಹೊರ್ಟು ಬಂದಿದ್ರು. ನನಗೆ ಗೊತ್ತಿರೋ ವಿಚಾರಣೆ. ಇಲ್ಲಿ ಏನಾಗಿದೆ ಅಂತ ಗೊತ್ತಾ, ಕರೆಕ್ಟ್ ಮಾಹಿತಿ ಇಲ್ಲ, ತಹಸೀಲ್ದಾರ್ ಕರೆಕ್ಟ್ ಮಾಹಿತಿ ಇಲ್ಲ. ಮಾಹಿತಿ ಇದ್ರೆ ಅವ್ರು ಬಂದು ಟೇಪ್ ಹಾಕ್ತಿದ್ರು, ಊರೊಳಗಡೆ ಟೇಪ್ ಹಾಕ್ತಿಲ್ಲ. ಮಾಹಿತಿನೇ ಇಲ್ಲ. ಮಾಹಿತಿ ಕೊರತೆಯಿಂದ ಬಂದ್ಬಿಟ್ಟು ಇಲ್ಲಿ ನಮ್ದು ಆಗ ಇದು ಗುಂಡು ತಪ್ಪು ಅಂತಾರೆ. ಇಂಥ ಗುಂಡು ತಪ್ಪು ನೂರಾರವೇ ಕೊಡ್ತೀನಿ. ಆದ್ರೆ ಎಂತಂತ ಛತ್ರ ಕಟ್ಕೊಂಡವ್ರೆ, ಚೌಟ್ರಿ ಕಟ್ಟವ್ರೆ, ಮನೆ ಕಟ್ಕೊಂಡವ್ರೆ ಈ ಗುಂಟೋಪಲ್ಲಿ. ಇಲ್ಲೇ ನಮ್ಮ ತಾಲೂಕು, ನಮ್ಮ ಜಿಲ್ಲೆ ಒಳಗಡೆನೆ. ಅವನ್ಯಾಕೆ ಕುಲ ಮಾಡ್ಸಲ್ಲ ಇವರು? ತುಮಕೂರು ಟೌನ್ ಒಳಗಡೆ ಎಂತಂತ ಮನೆಗಳು ಕಟ್ಟವ್ರೆ ಗುಂಟೋಪು ಅಂತ ಹೇಳಿ ಬೇರೆ ಬೇರೆ ತರ ಎಲ್ಲ.
ಇವ್ರು ಯಾಕೆ ಈ ತರ ನಮ್ಗೆ ತೊಂದರೆ ಕೊಡ್ತಂತೆ ಗೊತ್ತಿಲ್ಲ. ದಯವಿಟ್ಟು ನಮ್ಮೂರಲ್ಲಿ ಈ ತರ ಯಾವ್ದು ಆಗಿಲ್ಲ, ಇನ್ನೂ ಆಗಕ್ಕೆ ಬಿಡೋದಿಲ್ಲ. ದಯವಿಟ್ಟು ಬಂದು ತಹಸೀಲ್ದಾರ್ ಆಗಲಿ DC ಆಗಲಿ ಖುದ್ದಾಗಿ ಪರಿಶೀಲನೆ ಮಾಡಿ ಕರೆಕ್ಟಾಗಿ ಇರ್ತಕ್ಕಂಥ ಸರ್ವೆ ಕರ್ಕೊಂಬ ಸರ್ವೆ ಮಾಡ್ಬಿಟ್ಟು ಆಮೇಲೆ ಮಾತಾಡೋಣ ಅಂತ ಹೇಳಕ್ಕೆ. ಅಲ್ಲಿವರೆಗೂ ನಮಗೆ ಗೊತ್ತಿಲ್ಲದೆ ಯಾವುದೇ ಕಾರಣಕ್ಕೂ ಈ ಊರಲ್ಲಿ ಬಂದು ಯಾವುದುವೆ ನೀವು ಇಂಥ ಕಾನೂನು ಐತೆ ಅಂತ ನೀವು ಕೈ ಕೊಡು ಅಂತ ಹೇಳ್ತೀವಿ. ಗೊತ್ತಿದ್ರೆ ನಿಮಗೆ ಫಸ್ಟ್ ಬಂದು ಹೇಳಿ ನಾವು ಆಮೇಲೆ ಕುಂತ್ಕೊಂಡು.
ನನ್ನ ಪ್ರಾಣ ಬಿಡ್ತೇನೆ, ಆದ್ರೆ ನಮ್ಮ ಗ್ರಾಮದ ಜಾಗ ಮಾತ್ರ ಬಿಡುವ ಪ್ರಶ್ನೆ ಇಲ್ಲ. ಇಲ್ಲಿ ತಹಶೀಲ್ದಾರ್ ಅವರು ಇಂತಹ ಉಡಾಫಿ ಮಾತುಗಳನ್ನ ಇಲ್ಲಿ ಆಡಿದ್ದಾರೆ. ಈ ಮತ್ತೆ ತಹಶೀಲ್ದಾರ್ ಜೊತೆಗೆ ಅಧಿಕಾರಿಗಳು ಇದ್ಯಾವ ಲೆಕ್ಕ ಇದು, ಈ ಜಾಗ ಗುಂಡು ತೋಪು ಜಾಗ ಅಂತ ಇಲ್ಲಿ ಅಧಿಕಾರಿಗಳು ಹೇಳಿದ್ದಾರೆ. ಈ ಜಾಗವನ್ನ ತೆರವು ಮಾಡಬೇಕು ನೀವು ಅಂತ ಬೆದರಿಕೆ ಕೂಡ ಹಾಕಿದ್ದಾರಂತೆ ತಹಶೀಲ್ದಾರ್. ಕಾರಣಗಳು ಬೇಕಲ್ಲ, ಏನಕ್ಕೆ ತೆರವು ಮಾಡಿದ್ದಾರೆ ಅಂತ ಕಾರಣಗಳನ್ನ ಕೊಡ್ಬೇಕು. ಹಾಗೆ ವೈಜ್ಞಾನಿಕವಾಗಿ ಇವರು ಸರ್ವೆ ಮಾಡಿ ನಮ್ಮ ಜಾಗ ನಮ್ಗೆ ಕೊಡ್ಬೇಕು, ತಮ್ಗೆ ಇಷ್ಟ ಬಂದ ಹಾಗೆ ಮನ ಬಂದಂತೆ ಇಲ್ಲಿ ಸರ್ವೆಯನ್ನ ಮಾಡಿದ್ದಾರೆ. ಅವರಿಗೆ ಯಾವುದಕ್ಕೆ ಯಾವ ಕೆಲಸಕ್ಕೆ ಇಲ್ಲಿ ಉಪಯೋಗಕ್ಕೆ ಬೇಕಾಗುತ್ತೆ ಅದಕ್ಕೆ ಮಾತ್ರ ಇವರಿಗೆ ನಮ್ಮ ಜಾಗದ ಮೇಲೆ ಇಲ್ಲಿ ಕಣ್ಣಿಟ್ಟಿದ್ದಾರೆ ಅನ್ನುವಂತಹ ಆರೋಪಗಳು ಇಲ್ಲಿ ಗ್ರಾಮಸ್ಥರಿಂದ ಬರ್ತಾ ಇದೆ. gubbi ತಹಶೀಲ್ದಾರ್ ಹಾಗೂ ಕಂದಾಯ ಅಧಿಕಾರಿಗಳ ವಿರುದ್ಧ ಗ್ರಾಮಸ್ಥರು ಇಲ್ಲಿ ಕಿಡಿಕಾರ್ತಾ ಇದ್ದಾರೆ. ಜೊತೆಗೆ ಗ್ರಾಮಸ್ಥರ ಜೊತೆಗೆ ಮಾಜಿ ಶಾಸಕ ಮಸಾಲಾ ಜಯರಾಮ್ ಅವರು ಕೂಡ ಸಾಥ್ ಇಲ್ಲಿ ಕೊಡ್ತಾ ಇದ್ದಾರೆ. ಸರ್ಕಾರ ಹಾಗೂ ಅಧಿಕಾರಿಗಳ ವಿರುದ್ಧ ಕಿಡಿಕಾರ್ತಾ ಇದ್ದಾರೆ. 10ಕ್ಕೂ ಅಧಿಕ ಊರುಗಳಿಗೆ ಇರುವಂತಹ ಏಕೈಕ ಆಸ್ಪತ್ರೆ ಇದು. ಆದ್ರೆ ಇಲ್ಲಿ ವೈದ್ಯರೇ ಇರೋದಿಲ್ಲ ಅನ್ನುವಂಥದ್ದು ಆರೋಪ ಬ್ರೇಕಿಂಗ್ ಲಭ್ಯ ಆಗ್ತಾ ಇದೆ. ಮಾದಪ್ಪನ ಬೆಟ್ಟದಲ್ಲಿ ವೈದ್ಯಕೀಯ ಸೇವೆ ಅಯೋಮಯ ಆಗಿದೆ ಅನ್ನುವಂತಹ ಆರೋಪ ಇಲ್ಲಿ. ಬೆಳಗ್ಗೆ 11 ಗಂಟೆ ಆದ್ರೆ ಸಾಕು ವೈದ್ಯರೇ ಇರೋದಿಲ್ಲ ಆಸ್ಪತ್ರೆಗಳಲ್ಲಿ. ಹೀಗಾಗಿ ರೋಗಿಗಳಲ್ಲಿ ಪರದಾಡುವಂತಹ ಪರಿಸ್ಥಿತಿ ಇದು. chamarajanagar ಜಿಲ್ಲೆಯಲ್ಲಿರುವ ಮಲೆ ಮಹದೇಶ್ವರ ಸ್ವಾಮಿ ಬೆಟ್ಟದಲ್ಲಿ ಆಗಿರುವಂತಹ ಘಟನೆ. ಇಲ್ಲಿ ವೈದ್ಯರೇ ಇರೋದಿಲ್ಲ. ಅತಿ ಹೆಚ್ಚು ಆದಾಯ ಗಳಿಸುವಂತಹ ಜಾಗ ಇದು. ಮಾದಪ್ಪನ ಬೆಟ್ಟದಲ್ಲಿ ಆರೋಗ್ಯದ ಸೇವೆ ಮರೀಚಿಕೆ ಆಗಿದೆ ಏನು, ತಮಗೆ ಇಷ್ಟ ಬಂದ ಹಾಗೆ ವೈದ್ಯರು ಬರ್ತಾರೆ, ರೋಗಿಗಳ ಬಂದಂತ ಸಂದರ್ಭದಲ್ಲಿ ವೈದ್ಯರೇ ಇಲ್ಲಿ ಇರೋದಿಲ್ಲ. ಯಾಕಂದ್ರೆ ಇದು 10ಕ್ಕೂ ಅಧಿಕ ಊರುಗಳಿಗೆ ಇರುವಂತಹ ಏಕೈಕ ಆಸ್ಪತ್ರೆ ಇದು. ಇಲ್ಲೇ ಇಂಥ ಪರಿಸ್ಥಿತಿ ಆಯ್ತು ಅಂದ್ರೆ ನಾವ್ ಎಲ್ಲಿ ಹೋಗ್ಬೇಕು ಮುಂದೆ? ತುರ್ತು ಸಂದರ್ಭಗಳಲ್ಲಿ ನಾವ್ ಎಲ್ಲಿ ಹೋಗ್ಬೇಕು? ಈ ಆಸ್ಪತ್ರೆಯಲ್ಲಿ ಅವ್ಯವಸ್ಥೆಯಲ್ಲಿ ತಾಂಡವಾಡ್ತಾ ಇದೆ. ಆದಷ್ಟು ಬೇಗ ಇದನ್ನ ಬ್ರೇಕ್ ಹಾಕ್ಬೇಕು. ನಿನ್ನೆಯಷ್ಟೇ ವೈದ್ಯರು ಸಿಗದೆ ವ್ಯಕ್ತಿ ಮೃತಪಟ್ಟಂತಹ ಆರೋಪ ಕೂಡ ನಿನ್ನೆ ಕೇಳ್ಬಂದೆ. ಇದರ ಬೆನ್ನಲೆಯಲ್ಲಿ ಈಗ ವೈದ್ಯರು ಅಲ್ಲಿ ಆಸ್ಪತ್ರೆಗೆ ಹೋದಂತಹ ಸಂದರ್ಭದಲ್ಲಿ ವೈದ್ಯರೇ ಇರೋದಿಲ್ಲ. ಆಸ್ಪತ್ರೆಯಲ್ಲಿ ವೈದ್ಯರು ಇರಬೇಕು. ಯಾವುದೇ ಸಮಯದಲ್ಲಿ ಇದ್ರೂ ಕೂಡ ಅವ್ರಿಗೆ ಶಿಫ್ಟ್ ಅಂತ ಮಾಡಿರ್ತಾರೆ. ಒಬ್ರಿಲ್ಲ ಅಂದ್ರೆ ಮತ್ತೊಬ್ರನ್ನ ಅಲ್ಲಿ ನೇಮಕ ಮಾಡಿರ್ಬೇಕು. ಆದ್ರೆ ಇಲ್ಲಿ ವೈದ್ಯರೇ ಇರೋದಿಲ್ಲ. ವೈದ್ಯರಿಗೋಸ್ಕರ ನಾವು ಕಾಯುವಂತಹ ಪರಿಸ್ಥಿತಿ ಇಲ್ಲಿ ಆಗಿದೆ ಅಂತ ಅಲ್ಲಿ ರೋಗಿಗಳು ಹೇಳ್ತಾ ಇರೋದು. ಆಸ್ಪತ್ರೆಗೆ ಒಬ್ಬರೇ ವೈದ್ಯರು ಇರುವ ಹಿನ್ನೆಲೆ ಆರೋಗ್ಯ ಸೇವೆ ಇಲ್ಲಿ ಸರಿಯಾಗಿ ಸಿಗ್ತಾ ಇಲ್ಲ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಇದು chamarajanagar ಜಿಲ್ಲೆಯಲ್ಲಿರುವಂತಹ ಮಲೆ ಮಹದೇಶ್ವರ ಸ್ವಾಮಿ ಬೆಟ್ಟದಲ್ಲಿರುವಂತಹ ಆಸ್ಪತ್ರೆ ಇದು. 10ಕ್ಕೂ ಅಧಿಕ ಊರುಗಳಿಗೆ ಇಲ್ಲಿ ಇರುವಂತಹ ಏಕೈಕ ಆಸ್ಪತ್ರೆ. ಇಲ್ಲಿ ವೈದ್ಯರೇ ಇರೋದಿಲ್ಲ, ಒಬ್ಬರೇ ವೈದ್ಯರು ಇದ್ದಾರೆ ಇಲ್ಲಿ. ಅವ್ರಿಗೆ ಏನೋ ಒಂದ್ ಸ್ವಲ್ಪ ಎಮರ್ಜೆನ್ಸಿ ಕೆಲಸ ಅಂತ ಬಂದಂತಹ ಸಂದರ್ಭದಲ್ಲಿ ಬೇರೆಯವ್ರನ್ನ ಇಲ್ಲಿ ನೇಮಿಸಿ ಹೋಗ್ಬೇಕು. ಆದ್ರೆ ಅವರು ಬರೋವರೆಗೂ ಇಲ್ಲಿ ಯಾರು ಇರೋದಿಲ್ಲ.
ಮಾತಾಡಿ ಮುಗ್ರಾ?
ನಿನ್ನೆ ಅಷ್ಟೇ ಒಂದು ಘಟನೆ ನಡೆದಿತ್ತು.
ಹಾ, ಮಾತಾಡಿ.
ವೈದ್ಯರು ಇಲ್ಲದೆ ಇರೋ ಕಾರಣಕ್ಕಾಗಿ ವ್ಯಕ್ತಿಯೊಬ್ಬರು ಇಲ್ಲಿ ಮೃತಪಟ್ಟಿದ್ರು. ಏನೋ ಎಮರ್ಜೆನ್ಸಿ ಅಂತ ಸಂದರ್ಭದಲ್ಲಿ ವೈದ್ಯರು ಇರಬೇಕು, ಆದ್ರೆ ವೈದ್ಯರು ಇರೋದಿಲ್ಲ. ಇಷ್ಟಾದ್ರೂ ಇದರ ಬೆನ್ನಲೆಯಲ್ಲಿ ವೈದ್ಯರು ಇಲ್ಲೆಲ್ಲ ರೋಗಿಗಳು ಇಲ್ಲಿ ಕಾಯುವಂತಹ ಪರಿಸ್ಥಿತಿ ಆಗಿದೆ. ನಾವ್ ಎಲ್ಲಿ ಹೋಗ್ಬೇಕು? ಎಮರ್ಜೆನ್ಸಿ ಅಂತ ಬಂದಾಗ ಎಲ್ಲಿ ಹೋಗ್ಬೇಕು? ಇಲ್ಲಿ ವೈದ್ಯರೇ ಇರೋದಿಲ್ಲ ಅನ್ನುವಂತಹ ಆರೋಪ ಇಲ್ಲಿ ರೋಗಿಗಳು ಮಾಡ್ತಾ ಇದ್ದಾರೆ. ಮಾದಪ್ಪನ ಬೆಟ್ಟದಲ್ಲಿ ವೈದ್ಯಕೀಯ ಸೇವೆ ಸರಿಯಾಗಿ ಇಲ್ಲಿ ಸಿಗ್ತಾ ಇಲ್ಲ. ಆದಷ್ಟು ಬೇಗ ಇಲ್ಲಿ ಇನ್ನೊಬ್ಬರನ್ನ ವೈದ್ಯರನ್ನ ಇಲ್ಲಿ ನೇಮಿಸಬೇಕಾಗತ್ತೆ. ಯಾಕಂದ್ರೆ ಒಬ್ರಿಂದ ಇದು ಅಸಾಧ್ಯ. ಏನೋ ಒಂದ್ ಸ್ವಲ್ಪ ತುರ್ತು ಸಂದರ್ಭ ಅಂತ ಬಂದಂತ ಸಂದರ್ಭದಲ್ಲಿ ಅವರು ಒಬ್ಬ ರೋಗಿಯನ್ನ ಅವರು ನೋಡ್ಬೇಕಾದ್ರೆ, ಅಂದ್ರೆ ಚಿಕಿತ್ಸೆ ನೀಡುವ ಸಂದರ್ಭದಲ್ಲಿ ಮತ್ತೊಬ್ರು ರೋಗಿ ಇಲ್ಲಿ ಬಂದಂತ ಸಂದರ್ಭದಲ್ಲಿ ಯಾರು ಇರೋದಿಲ್ಲ. ಹಾಗಾಗಿ ಹೆಚ್ಚು ಕಡಿಮೆ ತೊಂದರೆ ಆಗುವಂತಹ ಸಾಧ್ಯತೆ ಇರುತ್ತೆ. ಬೆಳಗ್ಗೆ 11 ಗಂಟೆ ಆದ್ರೂ ವೈದ್ಯರು ಬರೋದೇ ಇಲ್ಲ. ಈ ಸಂಪತ್ತಿಗೆ ಯಾಕೆ ಇಲ್ಲಿ ಇರ್ಬೇಕಾಗಿತ್ತು? ಈ ಆಸ್ಪತ್ರೆ ತೆಗೆದು ಬಿಡ್ರಿ ಇದನ್ನ, ನಾವೇನೋ ಮುಂದೆ ಬೇರೆ ನೋಡ್ಕೊಳ್ತೀವಿ ಅನ್ನುವಂಥದ್ದು ಆಕ್ರೋಶ ಇಲ್ಲಿ ವ್ಯಕ್ತ ಆಗ್ತಾ ಇದೆ ರೋಗಿಗಳಿಂದ. ಅತಿ ಹೆಚ್ಚು ಆದಾಯ ಗಳಿಸುವಂತಹ ಮಾದಪ್ಪನ ಬೆಟ್ಟದಲ್ಲಿ ಆರೋಗ್ಯ ಸೇವೆ ಮರೀಚಿಕೆ ಆಗಿದೆ. ಆದಷ್ಟು ಬೇಗ ಇಲ್ಲಿ ಒಬ್ಬರ ಅಥವಾ ಇಬ್ಬರ ವೈದ್ಯರನ್ನ ಇಲ್ಲಿ ನೇಮಿಸಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದಾರೆ ರೋಗಿಗಳು. 3 ತಿಂಗಳ ಹಸುಗೂಸನ್ನ ಕೊಲ್ಲಲು ಯತ್ನಿಸಿದ್ದಾಳೆ ಪಾಪಿ ತಾಯಿ. ಮತ್ತೊಂದು ಬ್ರೇಕಿಂಗ್ ಲಭ್ಯ ಆಗ್ತಾ ಇದೆ.
3 ತಿಂಗಳ ಗಂಡು ಹಸುಗೂಸನ್ನೇ ಕೆರೆಗೆ ಎಸೆದ ಪಾಪಿ ತಾಯಿ, ಹಸುಗೂಸನ್ನೇ ಕೊಲ್ಲಲು ಯತ್ನಿಸಿದಂತಹ ತಾಯಿ. ಇದು ಬೆಳಗಾವಿಯ ಕನಬರಗಿಯಲ್ಲಿ ನಡೆದಂತಹ ಘಟನೆ. ಮಗುವನ್ನ ಕೆರೆಗೆ ಎಸೆಯುವುದನ್ನ ಅಲ್ಲಿ ಸ್ಥಳೀಯರು ನೋಡಿದ್ದಾರೆ. ದನ ಕರು ತೊಳೆಯಲು ಹೋದಂತ ಸಂದರ್ಭದಲ್ಲಿ ಯುವಕರ ಕಣ್ಣಿಗೆ ಬಿದ್ದಿದೆ ಈ ದೃಶ್ಯ. ತಕ್ಷಣ ಕೆರೆಗೆ ಹಾರಿ ಮಗುವನ್ನ ರಕ್ಷಣೆ ಮಾಡಿದ್ದಾರೆ ಸ್ಥಳೀಯರು. 3 ತಿಂಗಳ ಹಸುಗೂಸನ್ನೇ ಕೊಲ್ಲೋಕೆ ಪ್ಲಾನ್ ಮಾಡಿದ್ದಾಳೆ ತಾಯಿ. ನೋಡಿ ಎಂತ ಕಾಲ ನೋಡಿ, ಈಗ ಎಷ್ಟೋ ಜನ ಮಕ್ಕಳು ಇಲ್ಲ ಅಂತ ಹರಕೆಗಳನ್ನ ಹೊತ್ಕೊಂಡು ಮಕ್ಕಳು ಬೇಕು ಅಂತ ಬೇಡಿಕೆ ಮಾಡ್ಕೊಂಡಿರ್ತಾರೆ. ಆದ್ರೆ ಇಲ್ಲಿ ಮಗು ಆಗಿದೆ, ಆದ್ರೂ ಬೇಡ ನಮ್ಗೆ 3 ತಿಂಗಳ ಹಸುಗೂಸು ನಮ್ಗೆ ಬೇಡ ಅಂತ ಕೆರೆಗೆ ಬಿಟ್ಟಂತಹ ತಾಯಿ ಇದು. ಆ ಮಗುವನ್ನ ರಕ್ಷಿಸಿ ಬೆಳಗಾವಿ ಚಿಕ್ಕ ಮಕ್ಕಳ ಖಾಸಗಿ ಆಸ್ಪತ್ರೆಗೆ ಈಗ ದಾಖಲಿಸಲಾಗಿದೆ. ಸ್ಥಳೀಯರು ರಕ್ಷಣೆ ಮಾಡಿದ್ದಾರೆ ಮಗುವನ್ನ. ಮಾಳ ಮಾರುತಿ ಪೊಲೀಸ್ ಠಾಣೆಯಲ್ಲಿ ಈ ಪ್ರಕರಣ ದಾಖಲಾಗಿದೆ. ಏನಾಗಿರ್ಬೋದು, ಏನೋ ಸ್ವಲ್ಪ ಮನೆಯಲ್ಲಿ ಹೆಚ್ಚು ಕಡಿಮೆ ಇಲ್ಲಿ ಘಟನೆಗಳು ಆದಂತ ಸಂದರ್ಭದಲ್ಲಿ ಮಕ್ಕಳನ್ನ ಯಾಕೆ ಇವರು ಟಾರ್ಗೆಟ್ ಅನ್ನ ಮಾಡ್ಕೊಳ್ತಾರೆ ಅಂದ್ರೆ, ಮೊದಲನೇ ಜನಿಸಿರುವಂತಹ ಮಗು ಹುಟ್ಟುಹಬ್ಬ ಕೂಡ ಇತ್ತು ನಿನ್ನೆಯಷ್ಟೇ. ಆದ್ರೆ ಇದು ಎರಡನೇ ಮಗು ಬರೀ 3 ತಿಂಗಳಾಗಿತ್ತು. 3 ತಿಂಗಳ ಹಸುಗೂಸು ಇವ್ರಿಗೆ ಭಾರ ಆಗ್ಬಿಡ್ತಾ. ಎಷ್ಟೋ ಜನ ಮಕ್ಕಳಿಲ್ದೆ ಒದ್ದಾಡ್ತಾ ಇರ್ತಾರೆ, ದೇವರ ಮೊರೆ ಹೋಗ್ತಾರೆ, ವೈದ್ಯರ ಮೊರೆ ಹೋಗ್ತಾರೆ. ಆದ್ರೆ ಇಲ್ಲಿ ದೇವರು ಕೊಟ್ಟಂತಹ ವರ ಇದು. ಈ ವರವನ್ನೇ ಈಕೆ ಬೇಡ ಅಂತ ಹೇಳಿ ಆ ಕೆರೆಯಲ್ಲಿ ಬಿಟ್ಟು ಎಸೆದು ಹೋಗುವಂತ ಸಂದರ್ಭದಲ್ಲಿ ಅಲ್ಲಿ ದನ ಕರುಗಳನ್ನ ತೊಳೆಯಲು ಹೋದಂತ ಸ್ಥಳೀಯರ ಕಣ್ಣಿಗೆ ಬಿದ್ದಿದೆ ಈ ದೃಶ್ಯ. ಆದಷ್ಟು ಬೇಗ ಆ ಮಗುವನ್ನ ರಕ್ಷಣೆ ಮಾಡಿ ಇದೀಗ ಮಗುವನ್ನ ರಕ್ಷಿಸಿ ಬೆಳಗಾವಿ ಚಿಕ್ಕ ಮಕ್ಕಳ ಆಸ್ಪತ್ರೆಗೆ ದಾಖಲಿಸಿ ಏನೋ ಸ್ವಲ್ಪ ಅದಕ್ಕೆ ಬೇಕಾದಂತಹ ಔಷಧಿ ಇತರೆ ಏನಾದ್ರೂ ಸ್ವಲ್ಪ ಅವಶ್ಯಕತೆ ಇರುವಂತಹ ಚಿಕಿತ್ಸೆಯನ್ನ ಈಗ ಕೊಡಲಾಗ್ತಾ ಇದೆ. ಮಾಳ ಮಾರುತಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ತುಮಕೂರು ಜಿಲ್ಲಾ ಜೆಡಿಎಸ್ ವತಿಯಿಂದ ಮಾಜಿ ಸಿಎಂ ಕುಮಾರಸ್ವಾಮಿ ಅವರ 65ನೇ ವರ್ಷದ ಹುಟ್ಟುಹಬ್ಬವನ್ನ ಸಂಭ್ರಮದಿಂದ ಆಚರಿಸಲಾಯಿತು. ನಗರದ ಜೆಡಿಎಸ್ ಕಚೇರಿಯಲ್ಲಿ ಜಿಲ್ಲಾಧ್ಯಕ್ಷ ಆಂಜನೇಯ ಅವರ ನೇತೃತ್ವದಲ್ಲಿ ಕಾರ್ಯಕರ್ತರೊಂದಿಗೆ ಹುಟ್ಟುಹಬ್ಬ ಆಚರಿಸಲಾಯಿತು. ಈ ವೇಳೆ ಮಾತನಾಡಿದ ಮಾಜಿ ಕಾರ್ಪೊರೇಟರ್ ಹಾಗೂ ಜೆಡಿಎಸ್ ಮುಖಂಡ HD Manjunath ಮಾತನಾಡಿ, ಸನ್ಮಾನ್ಯ ಕುಮಾರಸ್ವಾಮಿಯವರು ಕೇಂದ್ರ ಮಂತ್ರಿಗಳಾಗಿದ್ದು ಪಕ್ಷಕ್ಕೆ ಹಾಗೂ ರಾಜ್ಯಕ್ಕೆ ಹೆಮ್ಮೆಯ ವಿಚಾರವಾಗಿದೆ. ಅವರ ಜನಸೇವೆ ಇನ್ನಷ್ಟು ಮುಂದುವರಿಯುವ ಸಲುವಾಗಿ ಅವರ ಆರೋಗ್ಯ ಮತ್ತಷ್ಟು ವೃದ್ಧಿಯಾಗಲಿ. ಮುಂದಿನ ದಿನಗಳಲ್ಲಿ ಸನ್ಮಾನ್ಯ ಕುಮಾರಸ್ವಾಮಿಯವರು ರಾಜ್ಯದ ಮುಖ್ಯಮಂತ್ರಿ ಆಗಬೇಕು ಎಂದು ನಮ್ಮೆಲ್ಲರ ಆಶಯವಾಗಿದೆ ಅಂತ ಹೇಳಿದರು.
ಕೇಂದ್ರ ಮತ್ತು ಉಕ್ಕು ಕೈಗಾರಿಕೆ ಕೇಂದ್ರ ಸಚಿವರು 65ನೇ ವರ್ಷದ ಹುಟ್ಟುಹಬ್ಬದ ಕುಮಾರಣ್ಣನಿಗೆ ನಾವು ಪ್ರತಿ ವರ್ಷ ಮಾಡ್ದಂಗೆ JDS party ಕಚೇರಿಯಲ್ಲಿ ಈ ವರ್ಷನೂ ಮಾಡ್ತಿದ್ದೀವಿ. ಕುಮಾರಣ್ಣಗೆ ಆಯಸ್ಸು ಆರೋಗ್ಯ ಕೊಟ್ಟು ಮುಂದಿನ 2028ಕ್ಕೆ ನಮ್ಮಲ್ಲಿ ಮುಖ್ಯಮಂತ್ರಿ ಆಗಲಿ ಅಂತ ನಮ್ಮೆಲ್ಲ ಆಸೆ ಇದೆ. ಕಾರ್ಯಕರ್ತರುಗಳದ್ದು ಈ ರಾಜ್ಯಕ್ಕೆ ಇನ್ನು ಕುಮಾರಣ್ಣನ ಕೊಡುಗೆ ಭಾಳ ಅಪಾರವಾದ ಕೊಡುಗೆ ಇದೆ. ಅದಕ್ಕೋಸ್ಕರ ಕುಮಾರಣ್ಣ ಮತ್ತೊಮ್ಮೆ ಮುಖ್ಯಮಂತ್ರಿ ಆಗಬೇಕು ಅಂತ ಆಶಿಸ್ತೀವಿ.
ಇನ್ನು ಈ ಸಂದರ್ಭದಲ್ಲಿ ಜೆಡಿಎಸ್ ಘಟಕದ ಜಿಲ್ಲಾಧ್ಯಕ್ಷ ಆರ್ಸಿ ಆಂಜನಪ್ಪ, ಮಾಜಿ ಉಪಮೇಯರ್ ನಾಗರಾಜ್ ಹಾಗೂ ಜೆಡಿಎಸ್ ಕಾರ್ಯಕರ್ತರು ಉಪಸ್ಥಿತರಿದ್ದರು. News desk Amoggh TV, Tumakuru. ಇದಿಷ್ಟು ಸುದ್ದಿಗಳು ನೋಡ್ತಾ ಇರಿ ಅಮೋಘ್ ಟಿವಿ ಎಂದೆಂದಿಗೂ ನಿಮ್ಮೊಂದಿಗೆ.